ಪತ್ನಿಗೆ ಮದುವೆ ಬೇಕು, ಆದ್ರೆ ಸಂಸಾರ ಬೇಡ, ಮಕ್ಕಳು ಬೇಡ. ಮದುವೆಯಾಗಿ ಎರಡು ವರ್ಷವಾದ್ರೂ ಕೂಡ ಸಂಸಾರ ಮಾಡದ ಪತ್ನಿ ನನ್ನನ್ನು ಮುಟ್ಬೇಡ, ನನ್ನ ಬ್ಯೂಟಿ ಹಾಳಾಗತ್ತೆ ಅಂತ ಹೆಂಡತಿ ಹೇಳ್ತಾ ಇದ್ದಾಳಂತೆ. ನಮಗೆ ಮಕ್ಕಳು ಬೇಡ, ದತ್ತು ಮಕ್ಕಳನ್ನ ಸಾಕೋಣ ಅಂತ ತನ್ನ ವಾದವನ್ನ ಮುಂದಿಡ್ತಾ ಇದ್ದಾಳೆ. ಅರುವತ್ತು ವರ್ಷದ ಬಳಿಕ ಮಕ್ಕಳು ಮಾಡ್ಕೊಳ್ಳೋಣ ಅಂತ ಸಲಹೆಯನ್ನ ಕೊಟ್ಟಿದ್ದಾಳೆ. ತಾಳಿ ಹಾಕಲ್ಲ, ಕಾಲುಂಗುರ ಹಾಕಲ್ಲ ಅಂತ ಪತ್ನಿ ಬಿಂದುಶ್ರೀ ಹೇಳ್ತಾ ಇರೋದು. ಅವೆಲ್ಲ ಹಾಕೋದಕ್ಕೆ ರೂಲ್ಸ್ ಇದೆಯಾ ಅಂತ ಪತಿ ಶ್ರೀಕಾಂತ್ಗೆ ಪತ್ನಿ ಪ್ರಶ್ನೆ ಮಾಡ್ತಾ ಇದ್ದಾಳಂತೆ. ಬಲವಂತ ಮಾಡಿದ್ರೆ ಡೆತ್ ನೋಟ್ ಬರೆದಿಟ್ಟು ಸಾಯ್ತೀನಿ ಅನ್ನುವಂಥ ಬೆದರಿಕೆಯನ್ನು ಕೂಡ ಹಾಕ್ತಿದ್ದಾಳೆ. ನಲವತ್ತೈದು ಲಕ್ಷ ರೂಪಾಯಿ ಕೊಟ್ಟು ಡಿವೋರ್ಸ್ ನೀಡಬೇಕು ಅಂತ ಬಿಂದುಶ್ರೀ ಒತ್ತಾಯವನ್ನ ಕೂಡ ಮಾಡ್ತಾ ಇದ್ದಾಳೆ. ಹೆಂಡತಿಯ ಈ ಕಿರುಕುಳಕ್ಕೆ ಬೇಸತ್ತು ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ ಗಂಡ. ಬೆಂಗಳೂರಿನ ವೈಯಾಲಿ ಕಾವಲ್ ವ್ಯಾಪ್ತಿಯಲ್ಲಿ ಈ ವಿಚಿತ್ರ ಘಟನೆ ಆಗಿದೆ. ಮದುವೆಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರು ಅಂತ ಶ್ರೀಕಾಂತ್ ಈಗ ಕಂಗಾಲಾಗಿದ್ದಾರೆ. ಮದುವೆ ಬೇಕು, ಆದ್ರೆ ಸಂಸಾರ ಬೇಡ, ಮಕ್ಕಳು ಕೂಡ ಬೇಡ ಅನ್ನುವಂಥ ಒಂದು ಮನಸ್ಥಿತಿ. ಮದುವೆಯಾಗಿ ಎರಡು ವರ್ಷ ಆದ್ರೂ ಕೂಡ ಸಂಸಾರ ಮಾಡದ ಪತ್ನಿ ನನ್ನನ್ನ ಮುಟ್ಬೇಡ, ನನ್ನ ಬ್ಯೂಟಿ ಹಾಳಾಗತ್ತೆ ಅಂತ ಹೆಂಡತಿ ಹೇಳ್ತಿದ್ದಾಳೆ ಅಂತ ಈಗ ಪೊಲೀಸ್ ಠಾಣೆಯ ಮೆಟ್ಟಿಲೇರಿರೋದು ಗಂಡ. ಅರುವತ್ತು ವರ್ಷದ ನಂತರ ಮಕ್ಕಳು ಮಾಡ್ಕೊಳ್ಳೋಣ ಅಂತ ಸಲಹೆಯನ್ನು ಕೊಡ್ತಿದ್ದಾಳಂತೆ ಹೆಂಡತಿ. ಇನ್ನು ತಾಳಿ ಕೂಡ ಹಾಕೋದಿಲ್ಲ, ಕಾಲುಂಗುರ ಹಾಕಲ್ಲ ಅಂತ ಪತ್ನಿ ಬಿಂದುಶ್ರೀ ಹೇಳ್ತಾ ಇದ್ದಾಳಂತೆ. ಇವೆಲ್ಲ ಹಾಕೋದಕ್ಕೆ ರೂಲ್ಸ್ ಇದೆಯಾ ಅಂತ ಕೂಡ ಪ್ರಶ್ನೆಯನ್ನ ಮಾಡ್ತಾ ಇರೋದು. ಇದೆಲ್ಲದ್ರಿಂದ ಬೇಸತ್ತಿರುವಂತಹ ಗಂಡ ಈಗ ಪೊಲೀಸ್ ಠಾಣೆಯ ಮೆಟ್ಟಿಲೇರಿರೋದು. ಅದರ ಜೊತೆಗೆ ನಲವತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನ ಕೊಡಬೇಕು ಅಂತ ಹೇಳಿ ಡಿವೋರ್ಸ್ಗೂ ಕೂಡ ಅರ್ಜಿ ಹಾಕೋದಿಕ್ಕೆ ಮುಂದೆ ಮುಂದಾಗಿರುವಂತಹ ಘಟನೆ.
ಇಷ್ಟ ಬರುತ್ತೆ ನಾನ್ ಹಂಗ್ ಮಾಡ್ತೀನಿ.
ಇಷ್ಟ
ನಂಗೆ ಯಾವಾಗ ಇಷ್ಟ ಬರುತ್ತೆ ಅವಾಗ ಮಕ್ಳು ಮಾಡ್ಕೊಳ್ಳೋಣ, ಅಲ್ಲಿ ತನಕ ಏನು ಬೇಡ.
ಹಾ, ಅಷ್ಟೇ, ಹಂಗೆ ಮಾಡು. ನಿನ್ಗೆ ಇಷ್ಟ ಬಂದಾಗ ನಾನು ಮಾಡ್ತೀನಿ.
ಒಂದ್ ಅರವತ್ ವರ್ಷಕ್ ಮಾಡ್ಕೊಳ್ಳೋಣ.
ಅರವತ್ತು ವರ್ಷಕ್ಕೆ ನೀನೇ ಮಾಡ್ಕೊಂಡು ಹಂಗಿದಿ ಬದ್ನೆಕಾಯಿ.
ಅಲ್ಲಿ ತನಕ ನಿಮ್ಗೆ ಬುದ್ಧಿ ಬಂದಿರಲ್ಲ, ಅವಾಗ ನೋಡೋಣ. ಬುದ್ಧಿ ಬಂದಿದ್ರೆ ಮಾಡ್ಕೊಳ್ಳೋಣ, ಇಲ್ಲಾಂದ್ರೆ ನೀವು ಹಂಗೆ ಸಾಯ್ರಿ, ನಾನು ಹಂಗೆ ಸಾಯ್ತೀನಿ.
ಅದೇ ಮತ್ತೆ ಮುಂದೆ ಹೋಗಿ ಇಲ್ಲಿ ಹಿಂಗೆ ಹೇಳೋದು, ನಾವು ಅರವತ್ತು ವರ್ಷಕ್ಕೆ ಮಾಡ್ತೀನಿ, ನನಗೆ ಬುದ್ಧಿ ಬರ್ತಂತ ಅಂತ ಅವ್ರು ಹೇಳ್ತಾರೆ. ಆಮೇಲೆ ನನಗೆ ಫೋನ್ ಮಾಡು, ಓಕೆ?
ಅಲ್ಲ, ನಿಮ್ ಬುದ್ಧಿ ಜನ್ಮದಲ್ಲಿ ಬರಲ್ಲ.
ನಿನಗೆ ಯಾವತ್ತೂ ಬರೋದೇ ಇಲ್ಲ.
ನೀವು ಪೇರೆಂಟ್ಸ್ ಆಗ ನೀವು ಆಗೋದ್ ಬೇಡ, ನಾನು ಆಗೋದ್ ಬೇಡ, ಬಿಟ್ಬಿಡಿ.
ಅದೇ ನಿನ್ ಪೇರೆಂಟ್ಸ್ ತರ ಇನ್ನೊಬ್ರು ಯಾರು ಆಗೋದು ಅಂತ ಅವ್ರು ಹೇಳ್ತಿದಾರ, ಆಗ್ಲು, ಸರಿನಾ?
ಮಾಡ್ಲಿ ಬಿಡಿ. ಅದೇ ಈ ಜನ್ಮದಲ್ಲಿ ನಾವಿಬ್ರು ಪೇರೆಂಟ್ಸ್ ಆಗಲ್ಲ ಅಷ್ಟೇ.
ನೋಡ್ತೀನಲ್ಲ.
ನಾನ್ ನೋಡ್ತೀನಲ್ಲ, ಪಪಾಯ ಪೈನಾಪಲ್ ರೆಡಿ ಮಾಡಿ ಇಟ್ಟಿರ್ತೀನಿ ಯಾವಾಗ್ಲೂ.
ಹ್ಮ್.
ಅದ್ ತಿನ್ಬಿಟ್ರೆ ಆಯ್ತು.
ಹಾ, ಮಾಡು. ತಿನ್ನು, ನೋಡ್ತೀನಿ. ತಿನ್ನು.
ನಿಮ್ಮನ್ನ ಹತ್ರನೇ ಸೇರ್ಸಲ್ಲ ಅಂದ್ರೆ ಇನ್ನೆಲ್ಲಿ ಬೇಬಿ ಬರುತ್ತೆ? ಇಷ್ಟ ಬರುತ್ತೆ ನಾನ್ ಹಂಗ್ ಮಾಡ್ತೀನಿ.
ಇಷ್ಟ
ನಂಗೆ ಯಾವಾಗ ಇಷ್ಟ ಬರುತ್ತೆ ಅವಾಗ ಮಕ್ಳು ಮಾಡ್ಕೊಳ್ಳೋಣ, ಅಲ್ಲಿ ತನಕ ಏನು ಬೇಡ.
ಹಾ, ಅಷ್ಟೇ, ಹಂಗೆ ಮಾಡು. ನಿನ್ಗೆ ಇಷ್ಟ ಬಂದಾಗ ನಾನು ಮಾಡ್ತೀನಿ.
ಒಂದ್ ಅರವತ್ ವರ್ಷಕ್ ಮಾಡ್ಕೊಳ್ಳೋಣ.
ಅರವತ್ತು ವರ್ಷಕ್ಕೆ ನೀನೇ ಮಾಡ್ಕೊಂಡು ಹಂಗಿದಿ ಬದ್ನೆಕಾಯಿ.
ಅಲ್ಲಿ ತನಕ ನಿಮ್ಗೆ ಬುದ್ಧಿ ಬಂದಿರಲ್ಲ, ಅವಾಗ ನೋಡೋಣ. ಬುದ್ಧಿ ಬಂದಿದ್ರೆ ಮಾಡ್ಕೊಳ್ಳೋಣ, ಇಲ್ಲಾಂದ್ರೆ ನೀವು ಹಂಗೆ ಸಾಯ್ರಿ, ನಾನು ಹಂಗೆ ಸಾಯ್ತೀನಿ.
ಅದೇ ಮತ್ತೆ ನೋಡು, ಮುಂದೆ ಹೋಗಿ ಇಲ್ಲಿ ಹಿಂಗೆ ಹೇಳೋದು, ನಲವತ್ತು ಮಾಡ್ತೀನಿ ನನಗೆ ಬುದ್ಧಿ ಬರ್ತಂತ ಅವ್ರು ಹೇಳ್ತಾರೆ. ಆಮೇಲೆ ನನಗೆ ಫೋನ್ ಮಾಡು, ಓಕೆ?
ಅಲ್ಲ, ನಿಮ್ ಬುದ್ಧಿ ಜನ್ಮದಲ್ಲಿ ಬರಲ್ಲ.
ನಿನಗೆ ಯಾವತ್ತೂ ಬರೋದೇ ಇಲ್ಲ.
ನೀವು ಪೇರೆಂಟ್ಸ್ ಆಗ ನೀವು ಆಗೋದ್ ಬೇಡ, ನಾನು ಆಗೋದ್ ಬೇಡ, ಬಿಟ್ಬಿಡಿ.
ಅದೇ ನಿನ್ ಪೇರೆಂಟ್ಸ್ ತರ ಇನ್ನೊಬ್ರು ಯಾರು ಆಗೋದು ಅಂತ ಅವ್ರು ಹೇಳ್ತಿದಾರ, ಆಗ್ಲು ಸರಿನಾ?
ಮಾಡ್ಲಿ ಬಿಡಿ. ಅದೇ ಈ ಜನ್ಮದಲ್ಲಿ ನಾವಿಬ್ರು ಪೇರೆಂಟ್ಸ್ ಆಗಲ್ಲ ಅಷ್ಟೇ.
ನೋಡ್ತೀನಲ್ಲ.
ನಾನ್ ನೋಡ್ತೀನಲ್ಲ, ಪಪಾಯ ಪೈನಾಪಲ್ ರೆಡಿ ಮಾಡಿ ಇಟ್ಟಿರ್ತೀನಿ ಯಾವಾಗ್ಲೂ.
ಹ್ಮ್.
ಅದ್ ತಿನ್ಬಿಟ್ರೆ ಆಯ್ತು.
ಹಾ ಮಾಡು. ತಿನ್ನು, ನೋಡ್ತೀನಿ. ತಿನ್ನು.
ನಿಮ್ಮನ್ನ ಹತ್ರನೇ.
ಮದುವೆಯಾಗಿ ಎರಡು ವರ್ಷ ಆದ್ರೂ ಕೂಡ ಪತ್ನಿ ಸಂಸಾರ ಮಾಡ್ತಾ ಇಲ್ಲ, ನನ್ನನ್ನು ಮುಟ್ಬೇಡ, ನನ್ನ ಬ್ಯೂಟಿ ಹಾಳಾಗತ್ತೆ ಅಂತ ಹೆಂಡತಿ ಹೇಳ್ತಿದ್ದಾಳೆ. ಹೀಗಾಗಿ ಈಗ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿರೋದು ಗಂಡ. ನಲವತ್ತೈದು ಲಕ್ಷ ರೂಪಾಯಿ ಕೊಟ್ಟು ಡಿವೋರ್ಸ್ ನೀಡಬೇಕು ಅಂತ ಬಿಂದುಶ್ರೀ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾಳಂತೆ. ಇನ್ನು ಮಕ್ಕಳು ಬೇಡ, ದತ್ತು ಮಕ್ಕಳನ್ನ ಸಾಕೋಣ ಅಂತ ವಾದವನ್ನ ಮಾಡ್ತಾ ಇದ್ದಾಳಂತೆ. ಅದರ ಜೊತೆಗೆ ತಾಳಿ ಹಾಕಲ್ಲ, ಕಾಲುಂಗುರ ಹಾಕಲ್ಲ ಅಂತ ಬಿಂದುಶ್ರೀ ಹೇಳ್ತಾ ಇರೋದಾಗಿ ಈಗ ಪೊಲೀಸ್ ಠಾಣೆಯ ಮೆಟ್ಟಿಲೇರಿರೋದು ಗಂಡ. ಬೆಂಗಳೂರಿನ ವೈಯಾಲಿಕಾವಲ್ ವ್ಯಾಪ್ತಿಯಲ್ಲಿ ಈ ಒಂದು ವಿಚಿತ್ರ ಘಟನೆ ಆಗಿದೆ. ಮದುವೆಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಆಗಿರುವಂತಹ ಗಂಡ ಈಗ ಪತ್ನಿಯ ಈ ವರಸೆಯಿಂದ ಕಂಗಾಲಾಗಿ ಹೋಗಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.